ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಜವಾಗ್ಲೂ ಗುಡ್ ನ್ಯೂಸ್ ಮತ್ತೆ ಬ್ಯಾಡ್ ನ್ಯೂಸ್ ಎರಡೂ ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ, ಆಮೇಲೆ ಎಲ್ಲರಿಗೂ ಇದನ್ನ ಶೇರ್ ಮಾಡಿ. pakistan ಇಂದು ಬೆಳಗ್ಗೆ ಭಾರತದ ಗಡಿಯೊಳಗೆ ನುಸುಳಿ ವಾಯುದಾಳಿ ನಡೆಸಲು ಯತ್ನಿಸಿದೆ. ಆದರೆ ನಮ್ಮ ವಾಯುಪಡೆ ಅತ್ಯಂತ ಕಟ್ಟೆಚ್ಚರದಿಂದ ಇದ್ದ ಕಾರಣ pakistan ದ ಪ್ರಯತ್ನವನ್ನ ವಿಫಲಗೊಳಿಸಲಾಗಿದೆ. ಪಾಕ್ ಯುದ್ಧ ವಿಮಾನವೊಂದನ್ನ ಹೊಡೆದುರುಳಿಸಿದ್ದೇವೆ. pakistan ದ ನೆಲದಲ್ಲಿ ಇಬ್ಬರು ಪೈಲಟ್ಗಳು ಜಿಗಿದಿರುವುದನ್ನ ನಮ್ಮ ಭೂಸೇನೆ ಗಮನಿಸಿದೆ. ಈ ಯತ್ನದಲ್ಲಿ ನಮ್ಮ ಮಿಗ್ ವಿಮಾನಕ್ಕೂ ಹಾನಿಯಾಗಿದೆ. ನಮ್ಮ ಪೈಲಟ್ ಒಬ್ಬರು ನಾಪತ್ತೆಯಾಗಿರುವುದು ಖಚಿತವಾಗಿದೆ. ಆ ಪೈಲಟ್ ತಮ್ಮ ಬಳಿ ಇರುವುದಾಗಿ pakistan ಹೇಳಿಕೊಂಡಿದೆ ಅಂತ ಭಾರತದ ವಿದೇಶಾಂಗ ಕಾರ್ಯದರ್ಶಿ ರವೀಶ್ ಕುಮಾರ್ ಜಂಟಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ರವೀಶ್ ಕುಮಾರ್ ಜೊತೆಗೆ ವಾಯುಸೇನೆ ಮುಖ್ಯಸ್ಥ air vice marshal RJK Kapoor ಅವರು ಸುದ್ದಿಗೋಷ್ಠಿಯಲ್ಲಿದ್ದರು.
I've got hurt and I would request some water, please.
Say again. Start again, please.
Yeah, my name is Wing Commander Abhinandan. My service number is 27981. I'm a flying pilot and my religion is Hindu.
ನಿಜವಾಗ್ಲೂ ಈ ವಿಡಿಯೋ ನೋಡ್ತಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ತುಂಬ ಚೆನ್ನಾಗಿ ಹೊಡೆದು ಕರ್ಕೊಂಡು ಹೋಗಿದ್ದಾರೆ. ಅಯ್ಯೋ,
Am I speaking to an officer?
Yes.
Okay. May I request a little information? Am I with the Pakistani Army?
sir आपको सेंड कर रहा है सर, वलीद में बनाइए सर, वीडियो भी बनाइए, सही सेंड कर रहे हैं सर व्हाट्सएप।
Yes, sir, please speak up.
जल्दी सेंड कर।
ಆದಷ್ಟು ಬೇಗ ಇವರು ಇಂಡಿಯಾಗೆ ಮರಳಿ ಅಂತಹ ವ್ಯವಸ್ಥೆಗಳು ಆಗಲಿ, ಯಾವುದೇ ರೀತಿ ತೊಂದರೆ ಆಗದೆ ಇರಲಿ ಅಂತ ನಾವೆಲ್ಲರೂ ಕೂಡ ಪ್ರೇ ಮಾಡೋಣ ಫ್ರೆಂಡ್ಸ್. ಏನಂತೀರಾ ಫ್ರೆಂಡ್ಸ್? ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.